ಅವನಿಗೆ ಅಸಹಾಯವಾನ್ ಅಂತ, ಅವನಿಗೆ ಸೃಷ್ಟಿ ಮಾಡುವುದಕ್ಕೆ ಸಹಾಯಕ್ಕೆ ಯಾರೂ ಇಲ್ಲ, ಯಾಕಂದರೆ ಇನ್ನು ಸೃಷ್ಟಿ ಆಗಬೇಕಷ್ಟೇ. ಅವನು ಒಬ್ಬನೇ ಏಕ ಏವ ಸೃಷ್ಟು ಆರೋಭೆ, ಏಕೋ ರುದ್ರೋ ನದ್ವಿತೀಯಾಯ ತಸ್ಥೆ ಅಂತ ಇದನ್ನೇ ಹೇಳುವುದು. ರುದ್ರ ಅಂತ ಹೇಳಿದರೆ ರುಜಂ ದ್ರಾವೇತೆ, ನಮ್ಮ ಕ್ಲೇಶಗಳನ್ನೆಲ್ಲ ಪರಿಹಾರ ಮಾಡತಕ್ಕಂತಹ ಈ ದೇವ ತಾನು ಸೃಷ್ಟಿ ಮಾಡುವುದಕ್ಕೆ ಶುರು ಮಾಡಿದ. ಸೃಷ್ಟಿ ಮಾಡಿದಾಗ ಮೊದಲು ಏನಾಯಿತು? ಎಲ್ಲಕ್ಕಿಂತ ಮುಂಚೆ ಅವನ ಬಲಭಾಗದಿಂದ ಆವಿರ್ಬಭೂವು ಸರ್ವಾದೌ ಪುಂಸೋ ದಕ್ಷಿಣ ಪಾರ್ಶ್ವತಃ ಭವಕಾರಣರೂಪಾಶ್ಚ ಮೂರ್ತಿಮಂತಸ್ತ್ರಯೋ ಗುಣಾಃ ತಥೋ ಮಹಾನ್ ಅಹಂಕಾರ ಪಂಚತನ್ಮಾತ್ರ ಏವ ಚ. ನಾವು ಏನು ಸೃಷ್ಟಿ ಹೇಳ್ತೇವೆ, ಭಗವಂತನಿಂದ ಆದ ಸೃಷ್ಟಿ, ಮಹತ್ತತ್ವ, ಅಹಂಕಾರ ತತ್ವ, ಅಹಂಕಾರ ತತ್ವದಿಂದ ವೈಕಾರಿಕ, ತೈಜಸ, ತಾಮಸ ಅನ್ನೋ ಮೂರು ಪ್ರಭೇದದಿಂದ ಇಂದ್ರಿಯಗಳು, ಪಂಚಭೂತಗಳು, ಇವೆಲ್ಲವೂ ಕೂಡ ಈ ಭಗವಂತನ ಬಲಭಾಗದಿಂದ ಸೃಷ್ಟಿಯಾಯಿತು, ದಕ್ಷಿಣ ಪಾರ್ಶ್ವದಿಂದ ಸೃಷ್ಟಿಯಾಯಿತು. ಇಷ್ಟಾದಾಗ ಇದೆಲ್ಲ ಸೃಷ್ಟಿಯಾಗ್ತಾ ಇರುವಾಗ ಹೇಗೆ ಸೃಷ್ಟಿಯಾಗ್ತದೆ ಅಂತ ಅವನೇ ಬಗ್ಗೆ ನೋಡಿದಂತೆ ಕೃಷ್ಣ. ನನ್ನ ಬಲಭಾಗದಿಂದ ಇಷ್ಟೆಲ್ಲ ಸೃಷ್ಟಿಯಾಗ್ತಾ ಉಂಟಲ್ವ, ನಾನು ಯೋಚನೆ ಮಾಡಿದ ಹಾಗೆ ಅಂತ ಹೀಗೆ ಬಗ್ಗಿದಂತೆ. ಬಗ್ಗಿ ಹೀಗೆ ನೋಡಿದರೆ ಅದನ್ನೆಲ್ಲ ಸೃಷ್ಟಿ ಮಾಡ್ತಾ ಇರುವವ ಅದರಿಂದ ಹೊರಗೆ ಬಂದಂತೆ. ಅವನ ಬಲಭಾಗದಿಂದ ಅವನು ಯೋಚಿಸಿದ ಸೃಷ್ಟಿ ಆಗಬೇಕು ಅಂತ. ಮಹತ್ತತ್ವ ಅಹಂಕಾರ ತತ್ವ ಎಲ್ಲ ಸೃಷ್ಟಿ ಆಗ್ತಾ ಇದೆ, ಇದು ಹೇಗಾಗ್ತದೆ ಹೀಗೆ ನೋಡಿದ ಕೂಡಲೇ ಆ ಸೃಷ್ಟಿ ಮಾಡ್ತಾ ಇರುವವ ಹೊರಗೆ ಬಂದಂತೆ. ಯಾರು ಇವನೇ ಅಂತ ಅರ್ಥ. ನೀವು ಸೃಷ್ಟಿ ಮಾಡುವ ಅವನೇ. ಅವನು ಹೇಗೆ ಬಂದ ಹೊರಗೆ ಅಂದರೆ, ಶಂಖಚಕ್ರ ಗದಾ ಪದ್ಮಧರ ಸ್ಮೇರ ಮುಖಾಂಬುಜ ರತ್ನಭೂಷಣ ಭೂಷಾಢ್ಯ ಶಾರ್ಂಗಿ ಕೌಸ್ತುಭಭೂಷಣ. ಶಂಖಚಕ್ರ ಗದಾ ಪದ್ಮಗಳನ್ನು ಧರಿಸಿದ್ದಾನೆ, ಸ್ಮೇರ ಮುಖಾಂಬುಜ ಪ್ರಸನ್ನ ವದನನಾಗಿದ್ದಾನೆ, ರತ್ನಭೂಷಣ ಭೂಷಾಢ್ಯ ಎಲ್ಲ ಎಲ್ಲಿ ಇಲ್ಲಿ ನೋಡಿದರೂ ರತ್ನ, ಇಲ್ಲಿ ನೋಡಿದರೂ ಮಕರ ಕುಂಡಲ, ಮೂಗಿನಲ್ಲಿ ಒಂದು ಇಲ್ಲಷ್ಟೇ, ಅದು ಹೆಂಡತಿಗಿರಲಿ ಅಂತ ಅವನೊಂದು ಮೂಗಲ್ಲೇ ಹಾಕೊಳ್ಳಿ. ಆದರೆ ಅವನನ್ನು ಹೇಳುವಾಗಲೂ ನಾಸಾಗ್ರೇ ನವಮಕ್ತಿಗ ಅಂತ ಹೇಳ್ತಾರೆ ಕೃಷ್ಣನನ್ನು ಹೇಳುವಾಗ. ನಾಸಾಗ್ರದಲ್ಲಿ ಒಂದು ನವಮಕ್ತಿಗಳನ್ನು ಧರಿಸಿದ್ದಾನೆ ಅಂತ ಅವನು ಮೂಗಿನಲ್ಲಿ ಹಾಕ್ಕೊಂಡಿದ್ದಾನಂತೆ. ಅಂತೂ ಎಲ್ಲ ಕಡೆಯಲ್ಲೂ ರತ್ನಭೂಷಣ ಭೂಷಾದಿಂದ ಆಢ್ಯನಾಗಿರತಕ್ಕಂಥವ, ಕೈಯಲ್ಲಿ ಶಾರ್ಂಗಧನುಸ್ಸನ್ನು ಹಿಡ್ಕೊಂಡಿದ್ದಾನೆ, ಕೌಸ್ತುಭಾಭರಣದಿಂದ ಭೂಷಿತನಾಗಿದ್ದಾನೆ. ಶ್ರೀವತ್ಸವಕ್ಷಾಹ ಶ್ರೀವಾಸಃ ಶ್ರೀನಿಧಿ ಶ್ರೀವಿಭಾವನಃ ಶಾರದೇಂದು ಪ್ರಭಾಯುಷ್ಟ ಮುಖೇಂದು ಸುಮನೋಹರಃ ಕಾಮದೇವ ಪ್ರಭಾಯುಷ್ಟ ರೂಪಲಾವಣ್ಯ ಸುಂದರಃ ಶ್ರೀಕೃಷ್ಣ ಪುರತಸ್ಥಿತ್ವಾ ತುಷ್ಟಾವತಂ ಪುಟಾಂಜಲಿ. ಈ ಶ್ರೀಕೃಷ್ಣನ ಮುಂಭಾಗದಲ್ಲಿ ಈ ನಾರಾಯಣ ನಿಂತ. ಇವನ ಕೈಯಿಂದ ಹೀಗೆ ಬಂದವ ಮುಂದೆ ಬಂದ, ಮುಂದೆ ನಿಂತು ಓ ಇಲ್ಲೇ ಇದೆಯಾ ಅಂತ ಹೇಳ್ತಾನೆ ಅವನಿಗೆ.
ಇವನು ಬಂದದ್ದು ಅವನು ಶರೀರದಿಂದ ಬಂದ, ಇಲ್ಲೇ ಇದ್ದೀಯಾ ಅಂತ, ಇಲ್ಲೇ ಇದ್ದೀಯಾ ಅಂತ ಹೇಳಿ ಎಂಥ ವ್ಯಕ್ತಿ ನೀನು ಅಂತ ಕೃಷ್ಣನನ್ನು ಒಂದಷ್ಟು ಸ್ತೋತ್ರ ಮಾಡ್ತಾನೆ. ನಾರಾಯಣ ಉವಾಚ ವರಂ ವರೇಣ್ಯಂ ವರದಂ ವರಾರ್ಹಂ ವರ ಕಾರಣಂ ಕಾರಣಂ ಕಾರಣಸ್ಯಾ ಕಾರಣಾನಾಂಚ ಕರ್ಮ ತತ್ಕರ್ಮ ಕಾರಣಂ. ಇದೇ ದೇವರು ತನ್ನನ್ನು ತಾನು ಸ್ತುತಿ ಮಾಡುವುದು ತುಂಬ ಕಡೆಯಲ್ಲಿ ಬರ್ತದೆ. ದೇವರು ತನ್ನನ್ನು ಸ್ತುತಿ ಮಾಡುವುದು. ಇಲ್ಲಿ ರಾಮ ಮತ್ತು ಪರಶುರಾಮರು, ರಾಮ ಪರಶುರಾಮರಲ್ಲಿ ರಾಮನನ್ನು ಪರಶುರಾಮ ಕೊನೆಗೆ ಸ್ತುತಿ ಮಾಡಿ ಹೋಗ್ತಾನೆ. ಮೊದಲು ಬೈತಾನೆ ರಾಮನನ್ನು, ರಾಮನನ್ನೇ ಬೈಯುವುದಿಲ್ಲ. ಯಾಕಂದರೆ ರಾಮನನ್ನು ಮುಖ ನೋಡಿದ ಮೇಲೆ ಯಾರಿಗೂ ಬೈಲಿಕ್ಕೆ ಬರುವುದಿಲ್ಲ ಅಂತೆ. ರಾಮನ ಮುಖ ಅಷ್ಟು. ಅವನು ರಾಮನನ್ನು ನಮ್ಮ ವಿಶ್ವಾಮಿತ್ರರು ಲಕ್ಷ್ಮಣನನ್ನು ಹೀಗೆ ಎಬ್ಬಿಸಿ ರಾಮನನ್ನು ಎಬ್ಬಿಸಿ ಅಂತ ಹೇಳ್ತಿದ್ರು. ರಾಮನ ಹತ್ರ ಹೋಗುವಾಗ ಅವನನ್ನು ಹೇಗೆ ಎಬ್ಬಿಸುವುದು? ಅದಕ್ಕೆ ಕೌಸಲ್ಯ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಟ ನರಶಾರ್ದೂಲ ಕರ್ತವ್ಯಂ ದೈವಮಾನ್ಯಿಕಂ ಅಂತ. ಇದು ರಾಮಾಯಣದ್ದೇ ಶ್ಲೋಕ. ವಿಶ್ವಾಮಿತ್ರರು ರಾಮನನ್ನು ಎಬ್ಬಿಸುವುದಕ್ಕೆ ಬಳಸಿದಂಥ ಬಲ ಅತಿಬಲ ವಿದ್ಯೆ ಕೊಡುವ ದಿವಸ ಅವನನ್ನು ಎಬ್ಬಿಸಿದಂತಹ ಭಾಗದಲ್ಲಿ ಬರ್ತಕ್ಕಂಥ ಶ್ಲೋಕ. ಅಂತೂ ರಾಮನನ್ನು ನೋಡಿದರೆ ಯಾರಿಗೂ ಬೈಲಿಕ್ಕೆ ಇಷ್ಟ ಆಗುವುದಿಲ್ಲ. ರಾವಣನಿಗೂ, ರಾವಣನು ರಾಮನ ಹತ್ರ ಬಂದ ಮೇಲೆ ಒಂದು ರೀತಿ ಕೈ ಮುಗಿಬೇಕು, ಆದರೆ ಹೇಗೆ ಕೈ ಮುಗಿಯುವುದು ಅಂತ ಬಾಣ ಹೊಡೆದು ಒಂದು ಕೈ ಮುಗಿದು ಹೋಗ್ತಾನೆ ಹೊರತು ರಾಮನನ್ನು ನೋಡಿದರೆ ಯಾರಿಗೂ ಬೈಯುವ ಹಾಗೆ ಅನಿಸುವುದಿಲ್ಲ. ಹಾಗೆ ರಾಮನನ್ನು ಸ್ತೋತ್ರ ಮಾಡತಕ್ಕಂಥದ್ದು ರಾಮನ ಅವತಾರವೇ ಆದಂತಹ ಪರಶುರಾಮರಲ್ಲಿ ನಮಗೆ ಕಾಣಿಸುತ್ತಲ್ವ. ಹಾಗೆ ಇಲ್ಲಿ ಈ ದೇವರನ್ನು ಈ ಹೊರಗೆ ಬಂದಂತಹ ನಾರಾಯಣ ಸ್ತುತಿಸ್ತಾನೆ. ಭಾಗವತದಲ್ಲಿ ಏನು ಬರ್ತದೆ ಅಂದರೆ, ಭಗವಂತ ಪದ್ಮನಾಭ ನಾರಾಯಣ ಮೂಲ ರೂಪದಲ್ಲಿ ಮಲಗಿದ್ದಾನೆ. ಮಲಗಿದವ ತನ್ನ ಶರೀರದಿಂದ ತಾನು ಪುರುಷನೆಂಬ ರೂಪವನ್ನು ಸೃಷ್ಟಿಸಿದ. ಸಸೃಜೆ ಪೌರುಷಂ ರೂಪಂ. ಪುರುಷ ರೂಪವನ್ನು ಸೃಷ್ಟಿಸಿದ ಮೇಲೆ ಆ ತನ್ನ ಶರೀರದಿಂದಲೇ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅನ್ನೋ ರೂಪಗಳನ್ನು ಸೃಷ್ಟಿಸಿದ. ಅಂದರೆ ದೇವರ ಮೂಲ ರೂಪದಿಂದ ದೇವರದ್ದೇ ಆದ ಅವತಾರ ರೂಪಗಳು ಹೊರಗೆ ಬರ್ತವೆ. ಹಾಗೆ ಇಲ್ಲಿ ನಾರಾಯಣ ಮೂಲ ರೂಪಿಯಾದ ಶ್ರೀಕೃಷ್ಣ, ಶ್ರೀಕೃಷ್ಣನಿಂದ ನಾರಾಯಣ ರೂಪ ಹೊರಗೆ ಬಂತು. ಆ ನಾರಾಯಣ ರೂಪ ಶ್ರೀಕೃಷ್ಣನನ್ನು ಸ್ತೋತ್ರ ಮಾಡ್ತದೆ. ಸ್ತೋತ್ರ ಮಾಡಿ ಒಂದು ಸ್ವಾರಸ್ಯ ಇದೆ. ಸ್ತೋತ್ರ ಮಾಡಿ ಕೊನೆಗೆ ಯಾರು ಈ ನಾರಾಯಣನು ಈ ದೇವರನ್ನು ಸ್ತುತಿಸಿದ್ದಾನಲ್ಲೋ ಒಂದು ಸ್ತೋತ್ರದಿಂದ, ಬರೀ 6 ಶ್ಲೋಕ ಇದೆ. ಈ 6 ಶ್ಲೋಕವನ್ನು ಯಾರು ಪಠಿಸ್ತಾನೋ, ನಾರಾಯಣ ಕೃತಂ ಸ್ತೋತ್ರಂ ಯಶೃಣೋತಿ ಸಮಾಹಿತ. ಓ, ಹಾಗಾದರೆ ನಾನು ಹೇಳಬೇಕಾಯ್ತು ಈಗ. ಈಗ ಯಾರು ಪಠಿಸ್ತಾನೋ ಅವರಿಗೆ ಅಲ್ಲ, ಯಾರು ಕೇಳ್ತಾರೋ. ಒಂದು ಶ್ಲೋಕ ಆದರೆ ಹೇಳ್ತೇನೆ. ವರಂ ವರೇಣ್ಯಂ ವರದಂ ವರಾರ್ಹಂ ವರ ಕಾರಣಂ ಕಾರಣಂ ಕಾರಣಾನಾಂಚ ಕರ್ಮ ತತ್ಕರ್ಮ ಕಾರಣಂ ತಪಸ್ತತ್ಫಲದಂ ಶಶ್ವತ್ ತಪಸ್ವಿ ತಪಸ್ವಿನಾಂಚ ತಾಪಸಂ ವಂದೇ ನವಘನಶ್ಯಾಮಂ ಸ್ವಾತ್ಮ ರಾಮಂ ಮನೋಹರಂ ಅಂತ ಹೀಗೆ ಕೈ ಮುಗಿತಾನೆ. ವಂದೇ ಅಂತ ಈ ದೇವರನ್ನು, ಕೃಷ್ಣನನ್ನು ನಾನು ವಂದಿಸುತ್ತೇನೆ ಅಂತ ಹೇಳುವ ನಾರಾಯಣಕೃತ ಸ್ತೋತ್ರವನ್ನು ಯಾರು ಕೇಳುತ್ತಾನೋ, ಯಶೃಣೋತಿ ಸಮಾಹಿತಃ, ತ್ರಿಸಂಧ್ಯಂಚ ಪಠೇನ್ನಿತ್ಯಂ, ಅಲ್ಲ ಮೂರು ಹೊತ್ತು ಯಾರು ಪಠಿಸುತ್ತಾನೋ ಅಂಥವನು ಪಾಪಂ ತಸ್ಯ ನ ವಿದ್ಯತೆ, ಅದ್ಭುತವಾದ ಫಲ ಉಂಟು, ಅವರ ಪಾಪಗಳೆಲ್ಲವೂ ಕೂಡ ಭಸ್ಮವಾಗಿ ಹೋಗ್ತಾವೆ. ಅಲ್ಲದೆ ಪುತ್ರಾರ್ಥಿ ಲಭತೆ ಪುತ್ರಂ ಭಾರ್ಯಾರ್ಥಿ ಲಭತೆ ಪ್ರಿಯಾಂ, ಎಲ್ಲ ಕಲ್ಯಾಣ ಮಂಟಪಗಳು ಭರ್ತಿಯಾಗ್ತವೆ. ಇದೆಲ್ಲ ಇದರ ಫಲ. ಅಂತೂ ನಾರಾಯಣ ಕೃಷ್ಣನನ್ನು ಸ್ತೋತ್ರ ಮಾಡಿದ ಅಂತ ಒಂದು ಭಾಗ, ಕೃಷ್ಣನಿಂದ ನಾರಾಯಣನ ಸೃಷ್ಟಿಯನ್ನು ಹೇಳುವಂಥ ಒಂದು ವಿಷಯ. ಇಷ್ಟಾದ ಮೇಲೆ ಇದೆಲ್ಲಿಂದ? ಭಗವಂತನ ಬಲಭಾಗದಿಂದ ಆದ ಸೃಷ್ಟಿ. ಈಗ ದೇವರು ಏನು ಮಾಡಿದ ಅಂದರೆ ಎಡಭಾಗದಿಂದ ಸೃಷ್ಟಿ ಶುರು ಮಾಡಿದ. ಎಡಭಾಗದಿಂದ ಬಂದದ್ದು ಯಾವುದು ಗೊತ್ತಾ? ಭೂತ, ಪಿಶಾಚ, ಬೇತಾಳ, ಕೂಷ್ಮಾಂಡ, ಭೈರವ, ಬೇಕಾ ಇನ್ನು ಪ್ರೇತ, ಪಿಶಾಚ, ಇಂಥ ಶಬ್ದಗಳು. ಅಂದರೆ ಅವನ ಎಡಭಾಗದಿಂದ ಇಂಥದ್ದೆಲ್ಲ ಸೃಷ್ಟಿಯಾಯಿತು. ಹೀಗೆ ನೋಡಿದಂತೆ ದೇವರು, ಇದೆಲ್ಲ ಹೇಗೆ ಸೃಷ್ಟಿಯಾಗ್ತಾ ಇದೆ ಅಂತ ಹೀಗೆ ನೋಡಿದ ಕೂಡಲೇ ಅಲ್ಲಿಂದ ಶಿವ ಬಂದ ಹೊರಗೆ. ಇಲ್ಲಿ ಹೇಗೆ ಇದೆಲ್ಲ ಸೃಷ್ಟಿಯಾಗ್ತಾ ಇರಬೇಕಾದ್ರೆ ವಿಷ್ಣು ಬಂದು, ಹಾಗೆ ಇದೆಲ್ಲ ಸೃಷ್ಟಿ ಹೀಗೆ ನೋಡಿದ ಕೂಡಲೇ ಶಿವ ಬಂದ ಹೊರಗೆ. ಆವಿರ್ಬಭೂವ ತತ್ಪಶ್ಚಾತ್ ಆತ್ಮನೋ ವಾಮ ಪಾರ್ಶ್ವತಃ. ಆ ಬಂದವ ಹೇಗಿದ್ದಾನೆ ಅಂದರೆ ಶುದ್ಧ ಸ್ಫಟಿಕ ಸಂಕಾಶಃ ಪಂಚವಕ್ತ್ರೋದ್ದಿಗಂಬರಃ. ಈ ಕಡೆಯಿಂದ ಹೊರಗೆ ಬಂದವ ಹೇಗಿದ್ದ? ಪೀತವಾಸಾಹ ಚತುರ್ಭುಜ ಶಂಖಚಕ್ರ ಗದಾ ಪದ್ಮಧರಃ. ಹೀಗೆ ಅಲ್ಲಿಂದ ಬಂದರೆ ಇವನು ಈ ಕಡೆಯಿಂದ ಬಂದವ ಶುದ್ಧ ಸ್ಫಟಿಕ ಸಂಕಾಶ. ಶುದ್ಧ ಸ್ಫಟಿಕ, ಸ್ಫಟಿಕದಲ್ಲಿ ಎರಡು ರೀತಿಯ ಸ್ಫಟಿಕ ಇದೆ, ಅಶುದ್ಧ ಸ್ಫಟಿಕ, ಶುದ್ಧ ಸ್ಫಟಿಕ ಅಂತ. ಅಶುದ್ಧ ಸ್ಫಟಿಕ ಅಂದರೆ ಅದು ಒಂದು ಥರದಲ್ಲಿ ಚೂರು ಕೆಂಪು ಬರ್ತದೆ, ಪೂರ್ತಿ ಬಿಳಿಯಲ್ಲ, ಬಿಳಿಯಲ್ಲಿ ಚೂರು ಕೆಂಪು. ಅದರಿಂದಲೂ ಲಿಂಗ, ಶಿವಲಿಂಗಾದಿಗಳನ್ನು ಸ್ಫಟಿಕಲಿಂಗ ಅಂತ ಮಾಡ್ತಾರೆ. ಇನ್ನೊಂದು ಶುದ್ಧ ಸ್ಫಟಿಕ ಅಂತೇಳಿದರೆ ಅಚ್ಚ ಬಿಳಿ, ಗಾಜು ಇದ್ದ ಹಾಗೆ, ಶುದ್ಧ ಗಾಜು ಇದ್ದ ಹಾಗೆ ಅದು ಅಚ್ಚ ಬಿಳಿ. ಇವನ ಶರೀರ ಹೇಗೆ ಅಂದರೆ ಶುದ್ಧ ಸ್ಫಟಿಕ ಶಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಮಹಂ ಭಜೇ ಅಂತ. ಅವನು ಶುದ್ಧ ಸ್ಫಟಿಕ ಸಂಕಾಶ, ಇಡೀ ಶರೀರ ಬೆಳ್ಳಗೆ ಬೆಳ್ಳಗೆ ಬೆಳ್ಳಗೆ. ರುದ್ರ ಕಾಳ ಅಲ್ಲ, ಈ ಕಾಳರುದ್ರ ಅಂತ ಕಾಳರುದ್ರೇಶ್ವರ ದೇವಸ್ಥಾನ ಅಂತೆಲ್ಲ ಇರ್ತದೆ, ಅದು ಕಪ್ಪು ಲಿಂಗದಲ್ಲಿರುವುದರಿಂದ ಕಾಳರುದ್ರ ಅಂತ ಕರೆಯೋದು. ಇಲ್ಲೇ ಹೋದರೆ ರುದ್ರನಿಗೆ ಸ್ಫಟಿಕಲಿಂಗವು ಆರಾಧನೆಗೆ ವಿಶೇಷ. ಅವನು ಸ್ಫಟಿಕ ಸಂಕಾಶನಾದಂತಹ ರುದ್ರ. ಅವನಿಗೆ 5 ತಲೆ. ಇಲ್ಲಿ ಬಂದವ 1000 ತಲೆಯವ, ಸಹಸ್ರಶೀರ್ಷ ಪುರುಷ. ಇಲ್ಲಿ ಬಂದವ 5 ತಲೆಯವ, ಪಂಚವಕ್ತ್ರ ದಿಗಂಬರ. ಇವನ 5 ತಲೆಗೆ 5 ಹೆಸರಿದೆ. ಏನು ಅಂತ? ಸದ್ಯೋಜಾತ, ವಾಮದೇವ, ತತ್ಪುರುಷ, ಅಘೋರ, ಈಶಾನ ಅಂತ ಅವನ 5 ತಲೆಗೆ 5 ಹೆಸರು.
ಈ ಐದನ್ನು ಮಹೇಶ ಮಹಿತೋಸಿ ತತ್ಪುರುಷ ಪೂರುಷಾಗ್ರ್ಯೋ ಭವಾನ್ ಅಘೋರ ರಿಪುಘೋರತೆ ನಮಮ ವಾಮದೇವಾಂಜಲಿ ನಮಃ ಸಪದಿ ಜಾತ, ಸಪದಿ ಜಾತ ಅಂದರೆ ಸದ್ಯೋಜಾತ, ನಮಃ ಸಪದಿ ಜಾತತೆ ತ್ವಮಿತಿ ಪಂಚರೂಪೋಂಚಿತ ಪ್ರಪಂಚಯ ಚ ಪಂಚವೃನ್ ಮಮ ಮನಸ್ತಮಸ್ತಾಡಯ ಅಂತ ನಾರಾಯಣ ಪಂಡಿತರು ಸ್ತೋತ್ರ ಮಾಡ್ತಾರೆ. ಅಲ್ಲಿ ಐದು ತಲೆ ಅಂತ ಹೇಳಲಿಲ್ಲ, ಐದು ರೂಪ ಅಂತ ಹೇಳಿದ್ದಾರೆ. ಆಚಾರ್ಯರು ಧ್ಯೇಯ ಪಂಚಮುಖೋ ರುದ್ರ ಸ್ಫಟಿಕಾಮಲ ಕಾಂತಿಮಾನ್ ಅಂತ, ಈ ಸ್ಫಟಿಕ ಕಾಂತಿ ರುದ್ರನಿಗಿದೆ ಅನ್ನೋದನ್ನು ಆಚಾರ್ಯರು ಕೂಡ ತಂತ್ರಸಾರ ಸಂಗ್ರಹದಲ್ಲಿ ಹೇಳ್ತಾರೆ. ಅವನು ಪಂಚಮುಖ ಅಂತ ಹೇಳುವುದರ ಮೂಲಕ ಇದೇ ಪಂಚರೂಪವನ್ನು ಅಲ್ಲಿ ಚಿಂತನೆ ಮಾಡುವುದಕ್ಕೆ ನಿರೂಪಣೆ ಮಾಡಿದ್ದಾರೆ. ಅಂದ ಪಂಚವಕ್ತ್ರ ದಿಗಂಬರ, ಅಲ್ಲಿ ದೇವರು ಇಸ್ತ್ರಿ ಹಾಕಿದ ಬಟ್ಟೆ ಹಾಕಿಕೊಂಡು ಬಂದರೆ ಈ ದೇವರು ಚರ್ಮವೇ ಬಟ್ಟೆ ಅಂತೆ. ದಿಗಂಬರ. ತಪ್ತ ಕಾಂಚನ ವರ್ಣಾಭ ಜಟಾ ಭಾರದರೋ ವರಃ ಈಷದ್ಧಾಸ್ಯ ಪ್ರಸನ್ನಾಸ್ಯ ಸ್ತ್ರಿನೇತ್ರ ಚಂದ್ರಶೇಖರ. ಆವಿರ್ಭವಿಸುವಾಗಲೇ ತಲೆಯಲ್ಲಿ ಚಂದ್ರನನ್ನು ಹಾಕೊಂಡಿದ್ದಾನೆ, ಜಟಾಜೂಟಗಳನ್ನು ಬಿಗಿದಟ್ಟಿದ್ದಾನೆ. ಈಷದ್ಧಾಸ್ಯ ಪ್ರಸನ್ನಾಭ, ಆತನ ಮುಖ ಪ್ರಸನ್ನವಾಗಿದೆ, ಸ್ವಲ್ಪ ನಗು ಕಾಣಿಸ್ತಾ ಇದೆ, ಮಂದಸ್ಮಿತ ಕಾಣಿಸ್ತಾ ಇದೆ. ತ್ರಿನೇತ್ರ, ಮೂರನೇ ಕಣ್ಣು ಆತನ ನೆತ್ತಿಯಲ್ಲಿ ಕಾಣಿಸ್ತಾ ಇದೆ. ತ್ರಿಶೂಲ ಪಟ್ಟಿಶ ದರಹ ಜಪಮಾಲಾ ಖರಹ, ಕೈಯಲ್ಲಿ ಜಪಮಾಲೆ ಬೇರೆ ಹಿಡ್ಕೊಂಡಿದ್ದಾನೆ. ಸರ್ವಸಿದ್ಧೇಶ್ವರ ಸಿದ್ಧ ಯೋಗಿನಾಂಚ ಗುರೋರ್ಗುರುಹು ಮೃತ್ಯೋ ಮೃತ್ಯು, ಮೃತ್ಯು ಅಂದರೆ ಯಮ, ಯಮನನ್ನೂ ಸಂಹರಿಸುವುದಕ್ಕೆ ಬೇಕಾದ ಸಂಹಾರಕರ್ತೃ. ಈಶ್ವರಶ್ಚ ಮೃತ್ಯು ಮೃತ್ಯುಂಜಯ ಶಿವ. ಇಂತಹ ಶಿವ, ಈ ಶಿವ ಶಬ್ದ ಈಗ ಬರ್ತದೆ. ಹಾಗಾದರೆ ಇಲ್ಲಿಂದ ನಾರಾಯಣ, ಇಲ್ಲಿಂದ ಶಿವ, ಇಲ್ಲಿಂದ ಮಹತ್ತತ್ವಾದಿಗಳನ್ನು ಸೃಷ್ಟಿ ಮಾಡಿದ ನಾರಾಯಣ, ಇಲ್ಲಿ ಭೂತಪ್ರೇತ ಪಿಶಾಚಾದಿಗಳನ್ನು ಸೃಷ್ಟಿ ಮಾಡಿರತಕ್ಕಂತಹ ಶಿವ. ಇಷ್ಟು ಆದ ಮೇಲೆ ಈ ಮಹಾದೇವ ಹೀಗೆ ಬಂದವ ಹೀಗೆ ಮುಂಭಾಗಕ್ಕೆ ಬರ್ತಾನೆ. ಮುಂಭಾಗಕ್ಕೆ ಬಂದು ಕೃಷ್ಣನನ್ನು ನೋಡಿ ಕೈ ಮುಗಿದಲ್ಲ, ನಮಸ್ಕಾರ ಮಾಡಿ ಸ್ತೋತ್ರ ಮಾಡ್ತಾನೆ. ಅಲ್ಲಿ ವಿಷ್ಣು ಕೈ ಮುಗ್ದದ್ದು, ಇವನು ನಮಸ್ಕಾರ ಮಾಡಿ ಸ್ತೋತ್ರ ಮಾಡ್ತಾನೆ. ವಿಶ್ವಂ ವಿಶ್ವೇಶ್ವರೇಶಂಚ ವಿಶ್ವೇಶಂ ವಿಶ್ವಕಾರಣಂ ವಿಶ್ವಾಧಾರಂಚ ವಿಶ್ವಸ್ಥಂ ವಿಶ್ವಕಾರಣಕಾರಣಂ ವಿಶ್ವರಕ್ಷಾಕಾರಣಂಚ ವಿಶ್ವಘ್ನಂ ವಿಶ್ವಜಂಪರಂ ಫಲಬೀಜಂ ಫಲಾಧಾರಂ ಫಲಂಚ ತತ್ಫಲಪ್ರದಂ. ದೇವರನ್ನು ವಿಶ್ವ ವಿಶ್ವ ಫಲಪ್ರದ ಫಲ ಫಲಕಾರಣ, ನಮಗೆಲ್ಲವನ್ನೂ ಮಾಡಿಸುವವ, ಮಾಡಿ ಅದರ ಫಲವನ್ನು ಕೊಡ್ತಕ್ಕಂಥವ ಅಂತ ಹೀಗೊಂದು ಸ್ತೋತ್ರ ಮಾಡ್ತಾನೆ. ಇತಿ ಶಂಭುಕೃತಂ ಸ್ತೋತ್ರಂ ಯೋಜನ ಸಂಯತ ಪಠೇತ್ ಸರ್ವಸಿದ್ಧಿರ್ಭವೇತ್ ತಸ್ಯ ವಿಜಯಶ್ಚ ಪದೇ ಪದೇ. ಈ ಶಿವಕೃತವಾದ ನಾರಾಯಣ ಸ್ತೋತ್ರವನ್ನು, ಶ್ರೀಕೃಷ್ಣ ಸ್ತೋತ್ರವನ್ನು ಪಠಿಸುವವನಿಗೆ ಸರ್ವಸಿದ್ಧಿ ಪ್ರಾಪ್ತಿಯಾಗ್ತದೆ ಅಂತ ಒಂದು ಫಲ. ಇದಾದ ಮೇಲೆ ಈ ಶ್ರೀಕೃಷ್ಣ ಈ ಕಡೆಯಿಂದ ಈ ಕಡೆಯಿಂದ ಸೃಷ್ಟಿಯಾಯಿತಾ, ಇನ್ನು ಉಳಿದದ್ದು ನಡು ಅಲ್ವಾ, ನಡುವನ್ನು ಹೀಗೆ ನೋಡಿದಂತೆ. ನೋಡಿದ್ದೇ ತಡ ಅಲ್ಲಿಂದ ಭರ್ರ ಹೀಗೊಂದು ಪದ್ಮ ಬಂತು, ಬ್ರಹ್ಮದೇವ ಸೃಷ್ಟಿಯಾಗಿದೆ.
ಆವಿರ್ಬಭೂವ ತತ್ಪಶ್ಚಾತ್ ಕೃಷ್ಣಸ್ಯ ನಾಭಿ ಪಂಕಜಾತ್ ಮಹಾತಪಸ್ವಿ ವೃದ್ಧಶ್ಚ ಕಮಂಡಲು ಕರೋವರಃ. ಇದೊಂದು ವಿಶೇಷ. ಬ್ರಹ್ಮದೇವರು ಇವನ ನಾಭಿಕಮಲದಿಂದ ಆವಿರ್ಭವಿಸಿದ. ಹೇಗಿದ್ದಾನೆ? ಮಹಾತಪಸ್ವಿ, ಗಡ್ಡ ಬಿಟ್ಟಿದ್ದಾನೆ ಬ್ರಹ್ಮದೇವರು. ಆಮೇಲೆ ವೃದ್ಧಶ್ಚ, ಬಿಳಿಗಡ್ಡ, ಜೊತೆಗೆ ಕಮಂಡಲು ಕರಹ, ಕೈಯಲ್ಲಿ ಕಮಂಡಲು ಹಿಡ್ಕೊಂಡಿದ್ದಾನೆ, ವರಹ. ಇನ್ನು ಮುಂದಿದ್ದು ನಾನು ಎಲ್ಲ ಕಥೆ ಹೇಳುವುದಿಲ್ಲ. ಮುಂದೆ ಏನಾಗ್ತದೆ ಅಂದರೆ, ಇದೇ ಮುಂದುವರಿಕೊಂಡು ಈ ಶ್ರೀಕೃಷ್ಣ ಮತ್ತೂ ಸೃಷ್ಟಿ ಮಾಡಬೇಕು ಅಂತ ಆಲೋಚನೆ ಮಾಡ್ತಾನೆ. ಮಾಡಿದಾಗ ಅವನ ರೋಮಗಳಿಂದ ಗೋವುಗಳೆಲ್ಲ ಸೃಷ್ಟಿಯಾಗ್ತವೆ. ರೋಮಗಳಿಂದ ಎಷ್ಟು ರೋಮ ಉಂಟು ಅಷ್ಟೂ ರೋಮಗಳಿಂದ ಗೋವುಗಳ ಸೃಷ್ಟಿಯಾಗ್ತದೆ. ಅದು ಎಂಥ ಗೋವುಗಳು ಅಂತೇಳಿದರೆ, ಕೆಲವು ಕರುಗಳು, ಕೆಲವು ಬಷ್ಕೈಣಿ, ಕೆಲವು ಗೃಷ್ಟಿ, ಕೆಲವು ಇನ್ನು ಅಪ್ರಸೂತ ಗೋವುಗಳು, ಕೆಲವು ಬಲಿವರ್ಧಗಳು, ಕೆಲವು ವೃಷಭಗಳು. ವೃಷಭ ಬೇರೆ, ಬಲಿವರ್ಧ ಬೇರೆ, ಗೃಷ್ಟಿ ಬೇರೆ, ಬಷ್ಕೈಣಿ ಬೇರೆ. ಅಂದರೆ ಒಂದು ಕರು ಹಾಕಿದರೆ ಸಕೃತ್ಪ್ರಸೂತ ಗೃಷ್ಟಿ ಅಂತ, ಒಂದು ಕರು ಹಾಕಿದರೆ ಅದಕ್ಕೆ ಗೃಷ್ಟಿ ಅಂತ ಹೆಸರು. ಎರಡು ಕರು ಹಾಕಿದರೆ ಬೇರೆ ಹೆಸರು, ಮೂರು ಕರು ಹಾಕಿದರೆ ಬೇರೆ ಹೆಸರು. ಹಿಂದೆಲ್ಲ ಗೋವಿನ ವ್ಯಾಪಾರ ಅಷ್ಟೆಲ್ಲ ನಡೀತಿತ್ತು. ಅದು ಎಷ್ಟು ಕರು ಹಾಕಿದೆ ಅಂತ ಯಜಮಾನ ಹೇಳಬೇಕು ಅಂತಿರಲಿಲ್ಲ. ಆ ಗೋವನ್ನು ನೋಡಿ, ಓ ಇದೊಂದು 12 ಕರು ಹಾಕಿ ಆಯ್ತಲ್ವಾ ಅಂತ ಹೇಳ್ತಿದ್ರು. ನೋಡಿ, ಅದರ ಕೋಡು ನೋಡಿ, ಕೋಡಿನಲ್ಲಿರ್ತಕ್ಕಂಥ ಗೆರೆಗಳನ್ನು ನೋಡಿ ಇದಕ್ಕೆ ಎಷ್ಟು ಕರು ಹಾಕಿದೆ ಅಂತ ಈಗಲೂ ಹಳ್ಳಿಯಲ್ಲಿ ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ, ಚೂರು ಒಂದು ಹೆಚ್ಚು ವ್ಯತ್ಯಾಸ ಇರುವುದಿಲ್ಲ. ಗೋವನ್ನು ನೋಡಿ ಹೇಳುವ ಹಾಗೆ ಮನುಷ್ಯನ ಮೂಗು ನೋಡಿ ಇವನಿಗೆ ಎಷ್ಟು ಮಕ್ಕಳು ಅಂತ ಹೇಳಲಿಕ್ಕೆ ಆಗ್ತದೆ. ಮೂಗು ನೋಡಿದರೆ ಸಾಕು, ಮಕ್ಕಳೆಷ್ಟು ಅಂತ ಗೊತ್ತಾಗ್ತದೆ. ಇದು ಜ್ಯೋತಿಷ್ಶಾಸ್ತ್ರದ ವ್ಯವಸ್ಥೆ ಇರತಕ್ಕಂಥದ್ದು. ಅಂತೂ ಅದಕ್ಕೆ ಏನದು ಸಾಮುದ್ರಿಕ ಶಾಸ್ತ್ರ ಅಂತ ಕರೀತಾರೆ. ಅಂಗ ಸಾಮುದ್ರಿಕ, ಮೂಗು ನೋಡಿ ಹೇಳುವುದು, ಅವನ ನಕ್ಷತ್ರವನ್ನು ಮೂಗು ನೋಡಿ ನಕ್ಷತ್ರವನ್ನು ಹೇಳಲಿಕ್ಕೆ ಆಗ್ತದೆ. ಹೀಗೆಲ್ಲ ವ್ಯವಸ್ಥೆ ಇದೆ ಅಂಗ ಸಾಮುದ್ರಿಕ. ಗೋವುಗಳಲ್ಲಿ ನಾನಾ ಥರದ ಗೋವುಗಳು. ವೃಷಭ ಅಂತ ಹೇಳಿದರೆ ಮಧ್ಯ ವಯಸ್ಸಿನಲ್ಲಿರ್ತಕ್ಕಂಥ ಎತ್ತು. ಬಲಿವರ್ಧ ಅಂತೇಳಿದರೆ ಈಗ ತಾನೇ ವಯಸ್ಸಿಗೆ ಬರ್ತಾ ಇರತಕ್ಕಂಥ ಎತ್ತು. ಬಲಿವರ್ಧ ಅಂದರೆ ಒಂದು 2, 3, 2, 2.5 ವರ್ಷದ ಎತ್ತಿಗೆ ಬಲಿವರ್ಧಗಳು ಭಾರಿ ಜೋರು, ಏನು ಮನುಷ್ಯನನ್ನು ಬೇಕಾದರೂ ಅಡ್ಡ ಹಾಕ್ತವೆ. ಆದರೆ ವೃಷಭಗಳ ಹಾಗಲ್ಲ, ತುಂಬ ಶಾಂತ. ಯಾಕಂದರೆ ವಯಸ್ಸಾಗ್ತಾ ಹೋದಾಗೆ ಅವುಗಳಿಗೆ ಅಂದಾಜಾಗುತ್ತೆ, ಸ್ವಲ್ಪ ಹೇಗಿರಬೇಕು ಅಂತ ಗೊತ್ತಾಗ್ತದೆ. ಹಾಗೆ ಬಲಿವರ್ಧ ವೃಷಭಾದಿಗಳು ಬಂದವು. ಇವೆಲ್ಲ ಬಂದದ್ದನ್ನು ನೋಡಿ ಈ ಶ್ರೀಕೃಷ್ಣ ಪಕ್ಕದಲ್ಲಿದ್ದ ಶಿವನನ್ನು ನೋಡ್ತಾನೆ. ಇದರಲ್ಲಿ ಯಾವುದಾಗ್ಬೋದು? ಓಹ್, ಇದಂತೆಗೋ ಅಂತ ಹೇಳ್ತಾನೆ. ಒಂದು ದೊಡ್ಡ ಎತ್ತು ನೋಡಿ ತುಂಬ ಚೆನ್ನಾಗಿದೆ, ಇದಂತೆಗೋ ಅಂತ. ಹೀಗೆ ಶಿವನಿಗೆ ವೃಷಭ ವಾಹನ ಅಂತ ಅಲ್ಲಿಂದ ಹೆಸರಾಯ್ತಂತೆ. ಆಮೇಲೆ ಇದೇ ಈತ ಯಾರು ಶ್ರೀಕೃಷ್ಣ ಹೀಗೆ ಇನ್ನು ಹೀಗೆ ನಿಂತಿದ್ದಾನೆ. ನಿಂತಿದ್ದಾಗ ಅವನ ಕಾಲಿನ ಉಗುರಿನಿಂದ ಸೃಷ್ಟಿ ಪ್ರಾರಂಭ ಆಯಿತು.
ಹಂಸಾಹ ರಾಜಹಂಸಾಶ್ಚ ಹಂಸಾವಿ ರಾಜಹಂಸಾಶ್ಚ ಅಲ್ಪಹಂಸಾಶ್ಚ ಹಂಸಿಯ ಅಂತ ಏನೋ ಹೀಗೆ ಹೇಳ್ತಾರೆ. ಅಲ್ಲಿಂದ ಅನೇಕ ಹಂಸಗಳು, ರಾಜಹಂಸಗಳು, ಅಲ್ಪಹಂಸಗಳು, ಹಂಸಿಗಳು, ಹಂಸಿ ಅಂದರೆ ಹೆಣ್ಣು ಹಂಸಿಗಳು, ಹಂಸಗಳು, ಅವುಗಳೆಲ್ಲ ಆವಿರ್ಭವಿಸಿದ್ವು ಅಂತೆ. ಅದರಲ್ಲಿ ಹಂಸಗಳಿಗೂ ರಾಜಹಂಸಗಳಿಗೂ ವ್ಯತ್ಯಾಸ ಏನು? ಹಂಸ ಅಂದರೆ ಪೂರ್ತಿ ಬೆಳ್ಳಗುಂಟಂತೆ, ರಾಜಹಂಸ ಅಂತಾದರೆ ಅದಕ್ಕೆ 6 ಚಕ್ರ ಇರ್ತದೆ. ನಮ್ಮ ರಾಜ ಬಸ್ಸು ಅದಲ್ಲ. ರಾಜಹಂಸಕ್ಕೂ ಹಂಸಕ್ಕೂ ವ್ಯತ್ಯಾಸ ಏನು? ರಾಜಹಂಸದಲ್ಲಿ ಅದರ ಕೊಕ್ಕು ಕೆಂಪಾಗಿರ್ತದೆ ಮತ್ತು ಕಾಲು ಚೂರು ಕೆಂಪಾಗಿರ್ತದೆ. ಈ ಕಾಲು ಮತ್ತು ಕೊಕ್ಕು ಮಾತ್ರ ಕೆಂಪಾಗಿದ್ದು ಉಳಿದದ್ದಷ್ಟೂ ಬೆಳ್ಳಗಿದ್ದರೆ ಅದಕ್ಕೆ ರಾಜಹಂಸ ಅಂತ ಹೆಸರು. ಅದರಿಂದ ಭಗವಂತನ ಶಂಖ, ಕೈಯಲ್ಲಿ ಶಂಖ ಧರಿಸಿದ್ದಾನಲ್ವ, ಅದನ್ನು ವರ್ಣನೆ ಮಾಡುವಾಗ ತತ್ಕರ ಸರೋರುಹ ರಾಜಹಂಸಂ, ಭಗವಂತನ ಕರಕಮಲದಲ್ಲಿರ್ತಕ್ಕಂಥ ರಾಜಹಂಸದ ಹಾಗೆ ಅದನ್ನು ನಾವು ಪಾಂಚಜನ್ಯವನ್ನು ಧ್ಯಾನಿಸಬೇಕು ಅಂತ ಬರ್ತದೆ. ಅದನ್ನು ರಾಜಹಂಸಕ್ಕೆ ಹೋಲಿಸಿದ್ಯಾಕೆ? ಅದು ಪೂರ್ತಿ ಬೆಳ್ಳಗಿರುವುದು. ಪೂರ್ತಿ ಬೆಳ್ಳಗಿರುವ ಶಂಖಕ್ಕೆ ಹಿಂಭಾಗದಿಂದ ಒಂದು ಬಂಗಾರದ ಕಟ್ಟು ಹಾಕಿ ಅದರ ತುದಿಗೆ ಹವಳವನ್ನು ಹಾಕಿದ್ದಾರೆ. ಆ ಕಡೆ ತುದಿಯಲ್ಲೂ ಕೂಡ ಕೆಂಪಾದಂತಹ ಒಂದು ರತ್ನಗಳನ್ನು ಪೋಣಿಸಿದ್ದಾರೆ, ಅದರಲ್ಲಿ ಬಂಗಾರ ಕಟ್ಟು ಹಾಕಿ. ಆದ್ದರಿಂದ ಅದೇನಾಗ್ತದೆ, ಇಡೀ ಬೆಳ್ಳಗಿದ್ದು ಈ ಕಡೆ ಸ್ವಲ್ಪ ಬಣ್ಣ, ಆ ಕಡೆ ಸ್ವಲ್ಪ ಬಣ್ಣ, ಅಂದರೆ ಮೂಗು ಮತ್ತು ಈ ಕಾಲಿಗೆ ಸ್ವಲ್ಪ ಬಣ್ಣ ಇದ್ದ ಹಾಗೆ. ಅದಕ್ಕೋಸ್ಕರ ಅದನ್ನು ರಾಜಹಂಸದ ಹೋಲಿಕೆಯನ್ನು ಕೊಟ್ಟು ಭಾಗವತದ ಕಪಿಲಗೀತೆಯಲ್ಲಿ ವರ್ಣನೆ ಮಾಡಿದ್ದಾರೆ. ಹಾಗೆ ಹಂಸ ರಾಜಹಂಸಗಳೆಲ್ಲ ಅಲ್ಲಿಂದ ಬಂದುವಂತೆ. ಈ ಹಂಸ ರಾಜಹಂಸಗಳಲ್ಲಿ ಬರೀ ಶರೀರ ವೈಲಕ್ಷಣ್ಯ ಮಾತ್ರ ಅಲ್ಲ, ಗುಣಧರ್ಮ ವೈಲಕ್ಷಣ್ಯವೂ ಇದೆ ಅಂತೆ. ಹಂಸಗಳು ನೀರು ಕುಡಿತಾವೆ, ಹಾಲು ಕುಡಿಯುವುದಿಲ್ಲ. ಆದರೆ ರಾಜಹಂಸಗಳು ನೀರಿನಲ್ಲೂ ಹಾಲು ತೆಗೆದು ಕುಡಿತಾವಂತೆ. ಅದು ಏನು ಮಾಡ್ತಾವೋ ಅದ್ಭುತ, ಅದು ಗೊತ್ತಿಲ್ಲ ಹಂಗೆ ಅಂತ. ಅವುಗಳಿಗೆ ನೀರಲ್ಲೂ ಕೂಡ ನೀವು ನೀರಿಗೆ ಹಾಲು ಹಾಕಬೇಕು ಅಂತಿಲ್ಲ, ಅವನ್ನು ನೀವು ನೀರಿಗೆ ಬಿಟ್ಟರೆ ನೀರನ್ನು ಹಾಗೆ ಬಿಟ್ಟು ಹಾಲು ತೆಗೆದು ಕುಡಿತಾವೆ. ಅಂದರೆ ನೀರಿನಲ್ಲಿ ಹಾಲಿದೆ ಅಂತೆ, ನೀರಿನಲ್ಲಿ ಹಾಲು ಇದೆ. ನೀರಿನಲ್ಲಿರುವ ಹಾಲನ್ನು ಮಾತ್ರ, ಅಂದರೆ ಫಿಲ್ಟರ್ ಇದೆ ಅಂತ ಅರ್ಥ. ಅದರಲ್ಲಿ ಏನೋ ಒಂದು ಫಿಲ್ಟರ್ ಮಾಡುವಂಥದ್ದಿದೆ. ಈ ಫಿಲ್ಟರ್ಗಳೇನು ಮಾಡ್ತವೆ ಅಂದರೆ ಅದಕ್ಕೆ ನೀರು ಕೊಟ್ಟರೆ ಒಂದು ಚಿಕ್ಕ ಪೈಪಲ್ಲಿ ಆ ಕಡೆ ಕೆಸರು ನೀರು ಬಿಡ್ತಾ ಇರ್ತದೆ, ಉಳಿದ ನೀರು ಅದು ಕುಡಿದು ನಮಗೆ ಕೊಡ್ತಾ ಇರ್ತದಲ್ವ. ಹಾಗೆ ಈ ಹಂಸಗಳಲ್ಲಿ ಒಂದು ಫಿಲ್ಟರ್ ಮಿಷನ್ ಇಟ್ಟಿದ್ದಾರೆ. ಅದೇನು ಮಾಡ್ತದೆ ಅಂದರೆ ನೀರಿನಲ್ಲಿ ಒಂದು ಹಾಲಿನಂಥ ಪಯಸ್ಸು ಅಂತ ಕರೀತಾರೆ, ಮೋಡಕ್ಕೆ ಪಯೋಧರ ಅಂತ ಕರೀತಾರೆ. ನೀರಿನಲ್ಲಿರುವ ಪಯೋಭಾಗವನ್ನು ಸ್ವೀಕರಿಸಿ, ಅಂದರೆ ಶುದ್ಧ ನೀರು, ಈಗ ಮೋಡದ ನೀರುಂಟಲ್ವ ಅದು ಪಯಸ್ಸು. ಯಾಕೆ? ಈ ಸಮುದ್ರದಲ್ಲಿ ಉಪ್ಪು ನೀರು ಇರ್ತದಲ್ಲ, ಆ ಉಪ್ಪು ನೀರಿನಿಂದ ಅದನ್ನು ಬಟ್ಟಿ ಇಳಿಸಿ ತೆಗೆದುಕೊಂಡು ಹೋದ ಶುದ್ಧ ನೀರು, ಅದಕ್ಕೆ ಹಾಲು ಅಂತ ಕರೆಯೋದು. ಈಗ ಕ್ಷೀರಸಾಗರ ಅಂದುಂಟಲ್ವ, ಕ್ಷೀರಸಾಗರ ಅಂದರೆ ಅದು ಹಾಲೇ ಇರೋದಾ? ಕ್ಷೀರಸಾಗರದಲ್ಲಿ ಹಾಲೇ ಇದ್ದಿದ್ದರೆ ಅಲ್ಲಿ ಮೊಸಳೆ ಇರಲಿಕ್ಕೆ ಆಗ್ತಿರಲಿಲ್ಲ. ಕ್ಷೀರಸಾಗರದಲ್ಲಿ ಮೊಸಳೆ ಇದೆ, ಮೀನುಗಳಿದ್ದಾವೆ, ತಿಮಿಂಗಿಲಗಳಿದ್ದಾವೆ. ನಮ್ಮ ಗಜೇಂದ್ರ ಮೋಕ್ಷದ ವರ್ಣನೆ ಮಾಡುವಾಗ ಕ್ಷೀರಸಾಗರವನ್ನು ಎಷ್ಟು ಚಂದ ವರ್ಣನೆ ಮಾಡ್ತಾರೆ, ಎಂತೆಂಥ ಮೊಸಳೆಗಳಿದ್ದಾವೆ. ಆ ಕ್ಷೀರಸಾಗರದಲ್ಲಿ ಕಪ್ಪೆ ಉಂಟು, ಆ ಕಪ್ಪೆಯೇ ಮಂಡೂಕರೂಪಿ ವರುಣ ತುಷ್ಟಾವ ಅಂತ ಮಂಡೂಕೋಪನಿಷತ್ ಬರುವುದು. ಕ್ಷೀರಸಾಗರದಲ್ಲಿರ್ತಕ್ಕಂಥ ಒಂದು ಕಪ್ಪೆ ಈ ದೇವರನ್ನು ಸ್ತೋತ್ರ ಮಾಡುವುದು.
ಕ್ಷೀರಸಾಗರದಲ್ಲೇ ಮಲಗಿರುವ ದೇವರನ್ನು ಸ್ತೋತ್ರ ಮಾಡುವಂಥದ್ದೇ ಮಂಡೂಕೋಪನಿಷತ್ತು. ಅಲ್ಲಿ ಕಪ್ಪೆಗಳುಂಟು. ಅಷ್ಟೇ ಅಲ್ಲ, ಕ್ಷೀರಸಾಗರಕ್ಕೆ ಕೆಲವರು ನಿಂಬೆ ಹಣ್ಣೆಲ್ಲ ತಗೊಂಡೋಗಿ ಹಿಂಡ್ತಾರೆ, ಆದರೂ ಅದು ಮೊಸರಾಗೋದಿಲ್ಲ. ಕ್ಷೀರಸಾಗರ ಅದು ಹಾಲು ಹೌದಾಗಿದ್ದರೆ ಅದು ಯಾವತ್ತಾದರೂ ಮೊಸರಾಗಬೇಕಲ್ವ. ಅದನ್ನು ಕ್ಷೀರಸಾಗರ ಅಂತ ಹೇಳುವುದರ ಜೊತೆ ಕ್ಷೀರಾಬ್ಧಿ ಅಂತ ಕರೀತೇವೆ, ಕ್ಷೀರ ಜಲನಿಧಿ ಅಂತ ಕರೀತೇವೆ. ಅಬ್ಧಿ ಅಂದರೆ ಸಾಗರ ಅಂತ ಒಂದು ರೂಢಿ ಹೌದು. ಕ್ಷೀರಾಬ್ಧಿ ಅಂತ ಹೇಳಿದರೆ ಕ್ಷೀರವೆಂಬ ಅಪುನ ಧಿ, ಆಧಾನ ನಿಧಿ ಅದು. ಕ್ಷೀರವಾರಿ ನಿಧಿ, ಕ್ಷೀರವೆಂಬ ನೀರಿಗೆ ಆಧಾರ. ಹಾಗಾದರೆ ನೀರಿನಲ್ಲಿ ಒಂದು ಕ್ಷೀರ ಅನ್ನೋದಿದೆ. ಪರಿಶುದ್ಧವಾದ ನೀರಿನ ಹಾಲಿನಂತಹ ಗುಣಧರ್ಮವುಳ್ಳಂತಹ ನೀರನ್ನೇ ಕ್ಷೀರ ಅಂತ ಕರೆಯೋದು. ಅಂತಹ ಕ್ಷೀರವನ್ನು ನೀರಿನಿಂದ ಬೇರ್ಪಡಿಸುವ ಶಕ್ತಿ ರಾಜಹಂಸಕ್ಕುಂಟು. ಅಂದರೆ ರಾಜಹಂಸ ನೀರಿನಲ್ಲಿ ಕೆಸರು ನೀರು ಕುಡಿಯಲ್ಲ. ನೀವದಕ್ಕೆ ಸ್ವಲ್ಪ ಈ ನಮ್ಮ ನದಿ ಉಂಟಲ್ಲ ವೃಷಭಾವತಿ, ವೃಷಭಾವತಿ ಆ ಕಡೆ ಕೆಂಗೇರಿ ಕಡೆಗೆ ಹರ್ಕೊಂಡು ಹೋಗ್ತದಲ್ಲ, ಆ ಕೆಂಗೇರಿ ಕಡೆಯಿಂದ ಒಂದು 20 ಲೀಟ್ರ್ ನೀರು ತಂದು ನೀವು ಹಂಸಕ್ಕೆ, ರಾಜಹಂಸಕ್ಕೆ ಕೊಟ್ಟರೆ ಅದು 1 ಲೀಟ್ರ್ ನೀರು ಕುಡೀತದೆ. ಆ 19 ಲೀಟ್ರ್ ನೀರು ಹಾಗೇ ಇರ್ತದೆ. ತೆಗೆದ 1 ಲೀಟ್ರ್ ನೀರು ಏನಿದೆ ಅದು ಪರಿಶುದ್ಧವಾದ ಬಟ್ಟಿ ಇಳಿಸಿದ ನೀರು, ಅದರದ್ದು ಗಲೀಜೆಲ್ಲ ಅಲ್ಲೇ ಬಿಟ್ಟು ಅದು ತಗೊಳ್ತದೆ. ಇದಕ್ಕೆ ಹಾಲು ನೀರನ್ನು ಬೇರ್ಪಡಿಸುವ ಗುಣ ಅದು ಆ ರಾಜಹಂಸದಲ್ಲಿದೆ ಅಂತ ಅದನ್ನು ಕರೆಯುವುದು. ಅದು ಬಿಟ್ಟು ನೀವು ದೂದು ಪಾನಿ ತಗೊಂಡು ಹೋಗಿಟ್ರೆ ಅದನ್ನು ಅಷ್ಟನ್ನು ಕುಡ್ದಾಕ್ಬಿಡ್ತದೆ. ನೀವೇನು ಆಲೋಚನೆ ಮಾಡೋದು, ಅದು ಬಹುಶಃ ನೀರು ಮಾತ್ರ, ಹಾಲು ಮಾತ್ರ ಕುಡೀತದೆ, ನೀರು ಉಳಿತದೆ ಅಂತ, ಅಥವಾ ನೀರು ಮಾತ್ರ ಕುಡಿಯುತ್ತೆ ಹಾಲು ಅದೇನು ಮಾಡಲ್ಲ ಅದು. ಅದರಲ್ಲಿ ಆ ಹಾಲು ಶುದ್ಧವಾಗಿದ್ದರೆ ಅದಷ್ಟು ಕುಡಿಯುತ್ತೆ. ಅಕಸ್ಮಾತ್ ಡೈರಿ ಹಾಲು ಹಾಕಿದರೆ ಗ್ಯಾರಂಟಿ ನೀರು ಮಾತ್ರ ಕುಡಿಯುತ್ತೆ, ಹಾಲು ಉಳಿಸುತ್ತೆ. ಅಂದರೆ ಅದು ಹಾಲು ನೀರನ್ನು ಬೇರ್ಪಡಿಸುವ ಗುಣ ಹಂಸಕ್ಕಿದೆ. ಅಂದರೆ ಶುದ್ಧವನ್ನು ಸ್ವೀಕರಿಸಿ ಅಶುದ್ಧವನ್ನು ಬಿಡುವ ಗುಣ. ನಾವೆಲ್ಲ ದೊಡ್ಡವರ ಹತ್ರ ಹೇಳುವಾಗ ಹೇಳ್ತೇವೆ, ನಾವೆಲ್ಲ ಏನೋ ಭಾಷಣ ಮಾಡಿದ್ದೇನೆ ಸ್ವಾಮಿ, ಹಂಸಕ್ಷೀರ ನ್ಯಾಯದಿಂದ ಇದನ್ನು ಸ್ವೀಕಾರ ಮಾಡಿ ಅಂದರೆ ಏನು ಅಭಿಪ್ರಾಯ? ನಾನೇನೋ ಎಡವಟ್ಟು ಮಾತಾಡಿರ್ತೇನೆ, ಮಧ್ಯದಲ್ಲಿ ಇಂಗ್ಲೀಷ್ ಎಲ್ಲ ಕಂಗ್ಲೀಷ್ ಎಲ್ಲ ಮಾಡಿ ಮಾತಾಡಿರ್ತೇನೆ. ಆ ಮಾತಾಡಿದ್ರಲ್ಲಿ ಯಾವುದು ಒಳ್ಳೆಯದುಂಟು ಅದನ್ನು ಮಾತ್ರ ತಗೊಳ್ಳಿ. ಅಂದರೆ ಆ ಹಂಸಕ್ಷೀರ ನ್ಯಾಯ ಅಂದರೆ ಅದು ಅದರಲ್ಲಿ ಒಳಿತನ್ನು ಮಾತ್ರ ಸ್ವೀಕರಿಸಿ ಬೇಡದ್ದನ್ನು ಬಿಡತಕ್ಕಂಥದ್ದು ಅಂತಕ್ಕಂಥ ಹಂಸಗಳನ್ನೆಲ್ಲ ಈ ದೇವರು ತನ್ನ ಪಾದನಖದಿಂದ ಸೃಷ್ಟಿಸ್ತಾನೆ. ಚತುರ್ಮುಖ ಬ್ರಹ್ಮ ನೋಡ್ತಾ ಇದ್ದಾನೆ, ಇನ್ನೆಷ್ಟು ಹಂಸ ಬರ್ತದೆ ನೋಡು ಅಂತ ನೋಡ್ತಾ ಇದ್ದಾನೆ. ಆ ಬ್ರಹ್ಮನ ಮುಖ ನೋಡಿದ, ಇವನಿಗೇನೋ ಹಂಸದ ಮೇಲೆ ಮನಸ್ಸಾಗಿದೆ ಅಂತ ಇವರಿಗೆ ಗೊತ್ತಾಯಿತು. ಗೊತ್ತಾದ ಕೂಡಲೇ ಇದ್ದದರಲ್ಲಿ ಅತ್ಯಂತ ಸುಂದರವಾದ ರಾಜಹಂಸವನ್ನೆತ್ತಿ ಇದಂತೆಗೋ ಅಂತ ಕೊಟ್ಟಂತೆ. ಹೀಗಾಗಿ ನಮ್ಮ ಬ್ರಹ್ಮದೇವರು ಹಂಸವಾಹನ ಆಗಿಬಿಟ್ಟ. ಇನ್ನು ಈತ ತನ್ನ ಹೃದಯದಿಂದ ಸೃಷ್ಟಿ ಮಾಡುವುದಕ್ಕೆ ಶುರು ಮಾಡಿದ. ಆ ಹೃದಯದಿಂದ ಸೃಷ್ಟಿಯಾದಾಗ ಮೊತ್ತ ಮೊದಲು ಬಂದವಳಿಗೆ ಮಹಾಲಕ್ಷ್ಮಿ ಅಂತ ಹೆಸರು. ಒಂದು ಹೆಣ್ಣು ಮಗಳು ಆವಿರ್ಭವಿಸಿದ್ಲು. ಅದು ಹೃದಯದಲ್ಲಿ ಎಡಭಾಗದಿಂದ ಆವಿರ್ಭವಿಸಿದಂತಹ ದೇವಿ. ಆಮೇಲೆ ಹೃದಯದಿಂದ ಮತ್ತೆ ಸೃಷ್ಟಿಸಿದಾಗ ಒಬ್ಬಳು ಕಪ್ಪು ಹುಡುಗಿ ಬಂದಂತೆ. ಆ ಕಪ್ಪು ಹುಡುಗಿ ಬಂದದ್ದನ್ನು ನೋಡಿ ಅವಳ ಕೈಯಲ್ಲಿ ತ್ರಿಶೂಲ ಇತ್ಯಾದಿಗಳೆಲ್ಲ ಇದ್ದವು. ಅವಳನ್ನು ನೋಡಿ ಹೇಳ್ತಾನೆ, ಆ ರುದ್ರನನ್ನು ಮದುವೆ ಆಗು ಅಂತ ಹೇಳ್ತಾನೆ.
ರುದ್ರನನ್ನು ಮದುವೆ ಆಗು ಅಂತ ಹೇಳಿದಾಗ ರುದ್ರ ಕಣ್ಣು ಹೀಗೆ ಮೂರು ಕಣ್ಣನ್ನೆಲ್ಲ ಉರುಟು ಮಾಡಿಕೊಂಡು ವೃತ್ತ ವೃತ್ತ ಏನು ವೃತ್ತ ನೇತ್ರ ಅಂತ ಏನು ಹೇಳ್ತಾರೆ, ವೃತ್ತ ನೇತ್ರ ನೋಡ್ತಾ ಆಶ್ಚರ್ಯದಿಂದ ಅವಳನ್ನೇ ನೋಡ್ತಾ ಇದ್ದಾನಂತೆ. ನೋಡ್ತಾ ಇದ್ದವ, ಯಾಕೆ ನಾನು ನಿಂಗೆ ಹೇಳಬೇಕಿತ್ತಲ್ವಾ ಅಂತ ಹೇಳ್ತಾನೆ ಇವ. ನಾನು ಹೋಗಿ ಹೋಗಿ ಇವಳಿಗೆ ಹೇಳಿದ್ದೇನೆ ಮದುವೆ ಆಗು ಅಂತೇಳಿ, ಅವಳೇನು ಮದುವೆ ಆಗೋದು, ನೀನು ಅವಳನ್ನು ಮದುವೆ ಆಗಬೇಕಲ್ವಾ, ಅದರಿಂದ ಅವಳು ಹೋಗಿ ನಿನ್ನ ಕರಗ್ರಹಣ ಮಾಡುವುದಾ, ಅದಲ್ಲಲ್ವಾ, ನೀನು ಅವಳ ಪಾಣಿಗ್ರಹಣ ಮಾಡುವುದು, ಆದ್ದರಿಂದ ನೀನು ಅವಳನ್ನು ಮದುವೆ ಆಗು ಅಂತ ಶಿವನಿಗೆ ಹೇಳ್ತಾನೆ. ಆಗ ಶಿವ ಹೀಗೆ ಕೈ ಮುಗಿದುಕೊಂಡು, ದಯವಿಟ್ಟು ಅದನ್ನು ಮಾತ್ರ ಹೇಳಬೇಡಿ ಅಂತ ಹೇಳ್ತಾನೆ. ಅವಳನ್ನು ನೋಡಿದ್ರೇನೆ ನನಗೆ ಹೆದರಿಕೆ ಆಗ್ತದೆ, ಕಪ್ಪಗಿದ್ದಾಳೆ, ಕೈಯಲ್ಲಿ ತ್ರಿಶೂಲಧಾರಿಣಿಯಾಗಿದ್ದಾಳೆ, ಆಮೇಲೆ ನೀನು ನಿನ್ನ ತೊಡೆಯಿಂದ ಹುಟ್ಟಿಸಿದ ಸಿಂಹವನ್ನು ಬೇರೆ ಅವನಿಗೆ ವಾಹನವನ್ನು ಕೊಟ್ಟುಬಿಟ್ಟಿದ್ದಿ, ಸಿಂಹವಾಹಿನಿ ಆಗಿದ್ದಾಳೆ, ಅವಳನ್ನು ನಾನು ಮದುವೆ ಆದರೆ ನಾನು ಊರ್ಧ್ವರೇತಸ್ಕನಾಗಿ ಜಿತೇಂದ್ರಿಯನಾಗಿ ಬದುಕಬೇಕು, ನಿನ್ನನ್ನು ಕುರಿತು ತಪಸ್ಸು ಮಾಡಬೇಕು ಅಂತಿದ್ದೇನೆ, ನಿನ್ನನ್ನು ಸ್ತೋತ್ರ ಮಾಡಿ ಆ ಸ್ತೋತ್ರದ ಬಲದಿಂದ ನಾನು ಉತ್ಕರ್ಷವನ್ನು ಪಡಿಬೇಕು ಅಂತಿದ್ದೇನೆ, ಅಂತಲ್ಲಿ ಮದುವೆ ಆಗಿಬಿಟ್ರೆ ಅದು ಏನೇನು ಅನಾಹುತವನ್ನು ಮಾಡ್ತದೆ ಅಂತ ಎರಡು ಪುಟ ಹೇಳ್ತಾನೆ ಅವನು. ಮದುವೆ ಆಯಿತು ಅಂತೇಳಿದರೆ ಒಂದು ಸಂಧ್ಯಾವಂದನೆ ಮಾಡುವುದಕ್ಕೂ ಪುರುಸೊತ್ತಿರುವುದಿಲ್ಲ ಅಂತ ಹೇಳ್ತಾನೆ. ದೈನಂದಿನ ಕರ್ಮ ಮಾಡುವುದಕ್ಕೆ ಅವಕಾಶ ಸಿಗುವುದಿಲ್ಲ. ಯಾಕೆ ಅಂತ ಅವೆಲ್ಲ ಹೇಳಲಿಲ್ಲ, ಅದು ಗೃಹಸ್ಥರಿಗೆ ಗೊತ್ತಿರ್ತದೆ ಅಂತ ಅವನಿಗೆ ಗೊತ್ತಿದೆ ಅಂತ ಅದು ಪುರುಸೊತ್ತಾಗುವುದಿಲ್ಲ. ಆಮೇಲೆ ತಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಆ ಥರ 10 ಪಟ್ಟು ಸಂಪಾದನೆ ಮಾಡಿದರೆ ಮಾತ್ರ ಹೊಟ್ಟೆಗೆ ಹಿಟ್ಟು ಆದರೂ ಸಿಕ್ಕೀತು ಇದು ಹೇಳ್ತಾನೆ. ಈ ಮದುವೆ ಆಗದೆ ಹೋದರೆ ಆ ಸಮಸ್ಯೆ ಇಲ್ಲ, ತನ್ನ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ ಸಂಪಾದನೆ ಮಾಡಿದರೆ ಸಾಕಾಗ್ತದೆ. ಇಲ್ಲಿ ಹಾಗಿಲ್ಲ, ಭಿಕ್ಷೆ ಬೇಡಿದಾಗಲೂ ಕೂಡ ನಮ್ಮ ಮನೆಯವರಿಗೂ ಹಾಕಿ ನಮ್ಮ ಮಕ್ಕಳಿಗೂ ಹಾಕಿ ಅಂತೆಲ್ಲ ಬೇಡಬೇಕಂತೆ, ಇಷ್ಟೆಲ್ಲ ಮಾಡಬೇಕಾಗ್ತದೆ. ಇಷ್ಟೆಲ್ಲ ಸಮಸ್ಯೆ ಇರತಕ್ಕಂತಹ ಗಾರ್ಹಸ್ಥ್ಯದಿಂದ. ಅಷ್ಟೇ ಅಲ್ಲ, ಸಾಮಾನ್ಯ ನೀನು ಒಂದು ಹೆಣ್ಣನ್ನು ತೋರಿಸಿ ಮದುವೆ ಆಗು ಅಂತೇಳಿದರೆ ನಾನು ಮದುವೆ ಆಗ್ತಿದ್ದೆ, ಆದರೆ ಈಕೆ ಮಾಯೆ, ಈ ಮಾಯೆಯ ಕಾರಣದಿಂದ ನಾನು ನನ್ನನ್ನೇ ಮರೆತು ಹೋಗುವಂತಹ ಪ್ರಸಂಗ ಬರ್ತದೆ. ಆದ್ದರಿಂದ ಈಕೆಯನ್ನು ನಾನು ವಿವಾಹವಾಗುವುದಕ್ಕೆ ನೀನು ಒತ್ತಾಯ ಮಾಡಬಾರ್ದು ದೇವರೇ ಅಂತ ಹೇಳ್ತಾನೆ. ಆವಾಗ ದೇವರು ಹೇಳ್ತಾರೆ, ಇವಳನ್ನು ನೋಡಿ ಹೇಳ್ತಾರೆ, ನೋಡು ಅವನು ಈಗ ಮದುವೆ ಆಗುವುದಿಲ್ಲಂತೆ, ಬೇಡ, ಅವನು ಜಿತೇಂದ್ರಿಯನಾಗಿ ದಿಗಂಬರನಾಗಿ ಸ್ಥಾಣುವಾಗಿ ಇರಲಿ. ಸ್ಥಾಣು ಅಂತ ಹೇಳಿದರೆ ಮದುವೆ ಆಗದೆ ಇರುವವ ಅಂತ, ಊರ್ಧ್ವರೇತಸ್ಕ ಅಂತ ಅರ್ಥ, ಸ್ಥಾಣುವಾಗಿರಲಿ. ಆದರೆ ಅವನು ಮದುವೆ ಆಗುವ ಕಾಲ ಬರ್ತದೆ, ಆವಾಗ ನೀನು ಕಪ್ಪಾಗಿರಬೇಡ, ನೀನು ಬೆಳ್ಳಗಾಗಿರು ಅಂತ ಹೇಳ್ತಾನೆ. ನೀನು ಬೆಳ್ಳಗಾಗಬೇಕು, ಅದಕ್ಕೋಸ್ಕರ ನೀನೇನು ಮಾಡಬೇಕು ಅಂತೇಳಿದರೆ ದಕ್ಷನ ಮಗಳಾಗಿ ಹುಟ್ಟಬೇಕು. ದಕ್ಷನ ಮಗಳಾಗಿ ಹುಟ್ಟಿ ದಾಕ್ಷಾಯಿಣಿಯಾದಂತಹ ನೀನು ಅವನಿಗೆ ಸಿಟ್ಟು ಭರಿಸಬೇಕು. ಮಹಾರುದ್ರನ ಸಿಟ್ಟೆಲ್ಲವೂ ಬಂದು ಒಂದು ಸಲ ಸಿಟ್ಟು ಶಾಂತವಾದ ಮೇಲೆ ನೀನು ಹಿಮವಂತನ ಮಗಳಾಗಿ ಹುಟ್ಟಿ ಹೇಮವತೀ ಆಗಬೇಕು, ಪರ್ವತನ ಮಗಳಾಗಿ ಪಾರ್ವತೀ ಆಗಬೇಕು, ಗಿರಿಯ ಮಗಳಾಗಿ ಗಿರಿಜೇ ಆಗಬೇಕು, ಎಲೆಯನ್ನೂ ತಿನ್ನದೆ ತಪಸ್ಸು ಮಾಡಿದ್ರಿಂದ ಅಪರ್ಣೆಯೇ ಆಗಬೇಕು. ಅಯ್ಯೋ ಪಾಪ ಇಂಥ ತಪಸ್ಸು ಅಂತ ಅಮ್ಮನ ಕೈಯಿಂದ ಉಮಾ ಅಂತ ಕರೆಸಿಕೊಳ್ಳಬೇಕು. ಹಾಗಾಗಿ ನೀನು ಅವನನ್ನು ಒಲಿಸಿಕೊಂಡು ವಿವಾಹವಾಗು. ಆವಾಗ ಲೋಕಕ್ಷೇಮಂಕರವಾದಂತಹ ಸಂತತಿ ಅದರಿಂದ ಪ್ರಾಪ್ತಿಯಾಗ್ತದೆ. ಅಷ್ಟೇ ಅಲ್ಲ, ಮುಂದೆ ಯಾರೇ ಮದುವೆ ಆಗುವುದಾದರೂ ನಿಮ್ಮನ್ನು ನೋಡಿ ಮದುವೆ ಹೇಗಾಗಬೇಕು ಅಂತ ಕಲಿಬೇಕು.
ಶಿವಪಾರ್ವತಿಯರ ಧ್ಯಾನ ಇಲ್ಲದೆ ಅವರ ವಿವಾಹಕ್ಕೆ ನೆಲೆಯೇ ಸಿಗದೇ ಇರುವಷ್ಟು ಎತ್ತರದ ಸ್ಥಾನವನ್ನು ನೀನು ಪಡಿಬೇಕು ಅಂತ ಆಕೆಗೆ ಇವನು ಈ ಶ್ರೀಕೃಷ್ಣ ಹೇಳಿದ ಅಂತ ಇದು ಒಂದು ಕಥೆ. ಅಂದರೆ ಅವನ ಶರೀರದಿಂದ ಈ ವಾಹನಗಳೆಲ್ಲ ಬಂದದ್ದಲ್ಲದೆ ಸಿಂಹವೂ ಬಂತು. ಸಿಂಹವನ್ನು ಅದಕ್ಕೆ ವಾಹನವನ್ನು ಕೊಡ್ತಾನೆ. ಹಾಗಾಗಿ ಆಕೆ ಗಿರಿಜೆಗೆ ಸಿಂಹವಾಹಿನಿ ದುರ್ಗಾ ಅಂತ ಹೆಸರು. ಈಗ ಲಕ್ಷ್ಮೀದೇವಿಯ ಒಂದು ದುರ್ಗಾ ರೂಪ ಇದೆ, ಅದು ಬೇರೆ. ಇದು ಸಿಂಹವಾಹಿನಿ ದುರ್ಗಾ ಅಂತ ಹೇಳಿದರೆ ಗಿರಿಜೆಯ ಪಾರ್ವತಿಗೆ ಸಂಬಂಧಪಟ್ಟಂತಹ ಒಂದು ದುರ್ಗಾ ರೂಪವನ್ನು ಇಲ್ಲಿ ಉಲ್ಲೇಖ ಮಾಡಿದ್ದು. ಇಲ್ಲಿಗೆ ಸೃಷ್ಟಿ ಪ್ರಕರಣ ನಾವು ನಿಲ್ಲಿಸುವ. ಆಮೇಲೆ ಅವನ ಶರೀರದಿಂದ ಯಮಧರ್ಮನ ಆವಿರ್ಭಾವ ಆಗ್ತದೆ. ಯಮಧರ್ಮನಿಗೆ ಒಂದು ಕೋಣ ಕೊಡ್ತಾನೆ. ಇದೇ ರೀತಿ ಒಂದು ಸೃಷ್ಟಿ ಮಾಡಿ ಒಂದು ಶ್ರೇಷ್ಠವಾದ ಕೋಣವನ್ನು ಯಮಧರ್ಮನಿಗೆ ಕೊಡ್ತಾನೆ. ಆಮೇಲೆ ತನ್ನ ಶರೀರದಿಂದಲೇ ಗರುಡನನ್ನು, ಪಕ್ಷಿಗಳನ್ನು ಸೃಷ್ಟಿ ಮಾಡ್ತಾನೆ. ಅದರಲ್ಲಿ ನೀನು ಒಂದು ಗರುಡ ಬಂದು ಇವನ ಕಾಲನ್ನು ಬಂದು ಕಾಲಿನ ಹತ್ತಿರವೇ ಹೀಗೆ ತಲೆ ತಗ್ಗಿಸಿಕೊಂಡು ನಿಂತಿರ್ತದೆ. ಅವನ ಮೇಲೆ ಇವು ಕೂತುಕೊಳ್ತಾನಂತೆ. ಅದು ಅವನ ವಾಹನ ಆಗಿ ಹೋಯ್ತಂತೆ, ಶಾಶ್ವತವಾಗಿ ವಾಹನ ಆಯಿತು. ಹೀಗೆ ಈತ ಗರುಡ ವಾಹನನಾಗಿ ಹೋದ ಅನ್ನುವಲ್ಲಿಗೆ ಸೃಷ್ಟಿ ನಿರೂಪಣ ಪ್ರಕರಣ ಮುಗಿಯಿತು. ಇದರ ಮುಂದಿನ ಕಥೆಯನ್ನು, ಶ್ರೀಕೃಷ್ಣನ ರಾಧೆಯ ಆವಿರ್ಭಾವದ ಮುಂದಿನ ಕಥೆಯನ್ನು ಮತ್ತೆ ನಾಳೆ ಸೇರಿದಾಗ ಅವಲೋಕನ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ. ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾದಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ.